ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಶತಮಾನದ ಗಟ್ಟಿ ಕೊರಟಗಲ್ಲು ಸೇತುವೆ, 6 ದಶಕ ನೀರಲ್ಲಿದ್ದರೂ ಹಾಳಾಗದ ಮಣ್ಣಿನ ಇಟ್ಟಿಗೆಯ ಅದ್ಭುತ ವಿಶೇಷದೊಂದಿಗೆ ಸುದ್ದಿ. ಅಡಿಕೆ ಬೆಳೆಗಾರರ ಆತಂಕ ದೂರ ಮಾಡಿ, ಬೆಳೆಗಾರರ ಸಂಘದಿಂದ ಆಗ್ರಹ ಸತತ. ಆಧುನಿಕವಾದ ಯಾವ ತಾಂತ್ರಿಕತೆ ಇಲ್ಲದೆ ಶತಶತಮಾನಗಳಿಗೂ ಹಿಂದೆ ಕಲ್ಲು, ಇಟ್ಟಿಗೆ, ಮಣ್ಣು ಗಾರೆಯಿಂದಲೇ ನಿರ್ಮಿಸಿ 60 ವರ್ಷಗಳ ಹಿಂದೆ ಶರಾವತಿ ಹಿನ್ನೀರಿನಲ್ಲಿ ಮುಳುಗಿ ಹೋದ, ಆದರೆ ಇಂದಿಗೂ ಸದೃಢವಾಗಿರುವ ಕೊರಟುಗಲ್ಲು ಸೇತುವೆಯ ನೋಟ ನಿಜಕ್ಕೂ ವಿಸ್ಮಯ. ನಿಟ್ಟೂರು ಕುದುರೆ ವೀರಪ್ಪ ಸರ್ಕಲ್ ಮತ್ತು ಹೊಸನಗರ ಸಂಪರ್ಕಿಸುವ ಬೆನ್ನಟ್ಟೆ ಕ್ಷೇತ್ರದಲ್ಲಿ ಸುಮಾರು 65 ವರ್ಷಗಳಿಗೂ ಹಿಂದೆ ಶರಾವತಿ ನದಿಗೆ ಲಿಂಗನಮಕ್ಕಿ ಅಣೆಕಟ್ಟು ನಿರ್ಮಾಣದ ವೇಳೆ ಮುಳುಗಿ ಹೋಗಿರುವ ಸೇತುವೆ ಈ ವರ್ಷ ಪೂರ್ಣ ಹಿನ್ನೀರು ಕುಸಿದ ಹಿನ್ನೆಲೆಯಲ್ಲಿ ವೀಕ್ಷಣೆ ಮಾಡಲು ಸಾಧ್ಯವಾಗುತ್ತಿದೆ. ಮದ್ರಾಸ್ ಸರ್ಕಾರದ ಕಾಲದಲ್ಲಿ ನಿರ್ಮಿಸಲಾಗಿತ್ತು ಎನ್ನಲಾಗಿರುವ ಈ ಸೇತುವೆ ಬಳಿ ಅಂದೇ ಶಿವಮೊಗ್ಗ ಮತ್ತು ದಕ್ಷಿಣ ಕನ್ನಡ ಗಡಿಭಾಗ ಗುರುತಿಸುವ ಕಲ್ಲುಗಳು ಕೂಡ ಕಂಡುಬರುತ್ತಿದೆ. ಅಣೆಕಟ್ಟಿನ ನಂತರ ಸದಾ ಹಿನ್ನೀರಿನ ತುಂಬಿರುತ್ತಿದ್ದ ಶತಮಾನಗಳ ಹಿಂದಿನ ಬೆನ್ನಟ್ಟಿ ಕ್ಷೇತ್ರದಲ್ಲಿ ಅಂದು ಗೌರಿ ತೀರ್ಥದಿಂದ ಹರಿದು ಬರುವ ಮತ್ತು ಮಡೋಡಿಯಿಂದ ಸಾಗಿ ಬರುವ ಸಣ್ಣ ನದಿಗಳ ಸಂಗಮ ಜಾಗವಾಗಿತ್ತು. ಈ ಬಾರಿ ಮೇ ಮೊದಲ ವಾರದಲ್ಲೇ ನೀರು ಕಡಿಮೆಯಾಗಿ ಮೈದಾನವಾಗಿ ನಿಂತಿರುವ ಪರಿಣಾಮ ಸೇತುವೆಯೂ ಸೇರಿದಂತೆ ಈ ಭಾಗದ ಎಲ್ಲ ಇತಿಹಾಸದ ಕುರುಹುಗಳು ಗೋಚರವಾಗುತ್ತಿದೆ. ಯಾವುದೇ ಯಂತ್ರಗಳಿಲ್ಲದ ಆ ಕಾಲದಲ್ಲಿ ಕೇವಲ ಮಾನವ ನಿರ್ಮಿತ ಸೇತುವೆಯ ಭದ್ರತೆಯ ದೃಷ್ಟಿಯಿಂದ ಮಾತ್ರ ಪ್ರಾಮುಖ್ಯತೆ ಹೊಂದಿರದೆ ಜನಾಕರ್ಷಣೆಯ ವಿಚಾರದಲ್ಲೂ ಸುಂದರವಾಗಿದೆ. ಕಮಾನು ಆಕೃತಿಯಲ್ಲಿ ಕಲ್ಲನ್ನು ಕೆತ್ತಿ ಸಿಮೆಂಟ್ ಇಲ್ಲದೆ ಮರಳು, ಸುಣ್ಣ, ಬೆಲ್ಲದ ಗಾರೆಯಲ್ಲಿ ಗಟ್ಟಿಗೊಳಿಸಿದ ಸೇತುವೆಯ ಆಕಾರ ಇಂದಿಗೂ ಸ್ವಲ್ಪವೂ ಅಭದ್ರತೆಗೊಳಗಾಗಿಲ್ಲ. ಅಲ್ಲದೆ ಮೇಲ್ಭಾಗದಲ್ಲಿ ಕಟ್ಟಿರುವ ಮಣ್ಣಿನ ಸುಟ್ಟ ಇಟ್ಟಿಗೆ ಅದೂ ಕೂಡ ಹಲವು ದಶಕಗಳು ಪೂರ್ತಿ ನೀರಿನಲ್ಲಿ ಮುಳುಗಿಯೇ ಇದ್ದರೂ ಕರಗಿಲ್ಲ. ಅದರ ಬದಲು ಮತ್ತಷ್ಟು ಗಟ್ಟಿಯಾಗಿದೆ. ಇಟ್ಟಿಗೆಯನ್ನು ಉದ್ದೇಶಪೂರ್ವಕವಾಗಿ ತೆಗೆಯುವ ಪ್ರಯತ್ನ ಮಾಡಿದರೆ ಸಾಧ್ಯವಾಗದಷ್ಟು ಗಟ್ಟಿ ಇರುವುದು ಹಿಂದಿನ ಕೆಲಸದ ಗುಣಮಟ್ಟಕ್ಕೆ ಸಾಕ್ಷಿಯಾಗಿದೆ. ನೂರಾರು ಅಡಿ ಹಿನ್ನೀರಿನಲ್ಲಿ ಮುಳುಗಿ ಅನುದಿನವೂ ನೀರಿರುವ ರಮಣೀಯ ಸ್ಥಳವಾಗಿದ್ದರಿಂದ ವಾಸ್ತವವಾಗಿ ಜಲಚರಗಳ ಆವಾಸ ತಾಣವೂ ಹೌದು. ಆದರೆ ಪ್ರಸ್ತುತ ನೀರಿಲ್ಲದ ಕೆಸರು ಮಣ್ಣಿರುವ ಸೇತುವೆಯ ತಳಭಾಗ ಕಂಡುಬರುತ್ತಿದೆ. ಇನ್ನೊಂದು ವಿಶೇಷ ಎಂದರೆ ಈಗ ನಿರ್ಮಿಸುವ ಸೇತುವೆಗಳ ಸಮೀಪ ಎಲ್ಲಿಯೇ ಯಂತ್ರಗಳಿಂದ ಮರಳು ತೆಗೆಯುವ ಅಥವಾ ಕಲ್ಲು ಸ್ಫೋಟಿಸುವ ಕಾರ್ಯವಾದರೆ ಬಿರುಕು ಬಿಟ್ಟು ಕುಸಿಯುವುದನ್ನು ನಾವು ನೋಡುತ್ತೇವೆ. ಆದರೆ ನೂರಾರು ವರ್ಷ ಹಳೆಯ ಈ ಸೇತುವೆಯ ಅಕ್ಕಪಕ್ಕ ಎಲ್ಲಿಯೇ ಮರಳು ತೆಗೆಯುವ, ಸ್ಫೋಟಿಸುವ ಕಾರ್ಯವಾದರೂ ಸೇತುವೆ ಸ್ವಲ್ಪವೂ ಕುಸಿದಿಲ್ಲ. ಇದೊಂದು ನಿಜಕ್ಕೂ ಅದ್ಭುತ. ಅಡಕೆ ಕಳ್ಳತನ ಪದೇ ಪದೇ ಸಾಗರ ಪ್ರಾಂತ್ಯದ ಸುತ್ತಮುತ್ತಲ ಹೆಚ್ಚುತ್ತಿರುವ ಪರಿಣಾಮ ಬೆಳೆಗಾರರಲ್ಲಿ ಇದೀಗ ದಿನೇ ದಿನೇ ಆತಂಕ ಹೆಚ್ಚಾಗುತ್ತಿದೆ. ಹಾಗಾಗಿ ಪೊಲೀಸ್ ಇಲಾಖೆ ತಕ್ಷಣ ಅಡಕೆ ಕಳ್ಳರನ್ನು ಬಂಧಿಸಿ ಬೆಳೆಗಾರರಿಗೆ ಮಾಲು ವಾಪಸು ಕೊಡಿಸುವ ಜೊತೆಗೆ ರಕ್ಷಣೆ ಕೊಡಬೇಕಿದೆ ಎಂದು ಸಾಗರ ಪ್ರಾಂತ್ಯದ ಅಡಕೆ ಬೆಳೆಗಾರರ ಸಂಘದ ಅಧ್ಯಕ್ಷ ವಾಶಂ ರಾಮಚಂದ್ರ ಭಟ್ ಆಗ್ರಹಿಸಿದ್ದಾರೆ.
ಬುಧವಾರ ಸಂಘದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈಗ ಅಡಿಕೆಗೆ ಉತ್ತಮ ಧಾರಣೆ ಬಂದು ಅಡಿಕೆ ಬೆಳೆಗಾರರು ಸ್ವಲ್ಪ ಚೇತರಿಸಿಕೊಂಡಿದ್ದಾರೆ ಮಾತ್ರ ಅಲ್ಲ, ಖುಷಿಯಲ್ಲಿದ್ದರು. ಆದರೆ ಸಾಗರ ಮತ್ತು ಸೊರಬಗಳಲ್ಲಿ ಹಾಗೂ ಹೊಸನಗರದಲ್ಲಿ ಈ ಒಂದು ತಿಂಗಳಿಂದ ಈಚೆಗೆ ಅನೇಕ ಕಡೆ ಮನೆಯಲ್ಲಿ ದಾಸ್ತಾನು ಮಾಡಿದ್ದ ಅಡಿಕೆ ಕಳ್ಳತನವಾಗುತ್ತಿದ್ದು, ಈಗಾಗಲೇ ಸಾಗರ ತಾಲೂಕಿನ ಬಾಳ್ಗೋಡು, ಮಿಟ್ಟಿಕೊಪ್ಪ, ಬೇಳೂರು, ಮಡಸೂರು ಹಾಗೂ ಸೊರಬ ತಾಲೂಕಿನ ಮುಡುಗೋಡು, ನಿಸ್ರಾಣಿ ಭಾಗಗಳಲ್ಲಿ ಕಳ್ಳತನವಾಗಿರುತ್ತದೆ. ಈ ಬಗ್ಗೆ ಅಡಿಕೆ ಬೆಳೆಗಾರರ ಸಂಘ ಶಿಕಾರಿಪುರ ಮತ್ತು ಸಾಗರ ಆರಕ್ಷಕ ಉಪ ರಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಕೂಡಲೇ ಕಳ್ಳರನ್ನು ಹಿಡಿಯಬೇಕೆಂದು ಮನವಿ ಮಾಡಿರುತ್ತೇವೆ. ಇಲಾಖೆ ಸ್ಪಂದಿಸಿದೆ, ಆದರೆ ಕಳ್ಳರನ್ನು ಹಿಡಿದಿಲ್ಲ. ಈಗ ಮತ್ತೆ ಕಳುವು ಆಗಿರುವ ಜಾಗದಲ್ಲಿಯೇ ಮತ್ತೆ ಸುಮಾರು 60 ಚೀಲ ಸಿಪ್ಪೆಗೂಟು ಕಳ್ಳತನವಾಗಿದ್ದು, ಇದರಿಂದ ಅಡಿಕೆ ಬೆಳೆಗಾರರು ಮತ್ತಷ್ಟು ಆತಂಕಕ್ಕೆ ಒಳಗಾಗಿದ್ದಾರೆ. ಹಾಗಾಗಿ ಬೆಳೆಗಾರರಿಗೆ ರಕ್ಷಣೆ ಕೊಡಬೇಕು ಹಾಗೂ ಕಳ್ಳರಿಗೆ ಶಿಕ್ಷೆ ಆಗಬೇಕು ಎಂದು ಸಂಘದ ಪರವಾಗಿ ಅವರು ಆಗ್ರಹಿಸಿದ್ದಾರೆ. ಅಲ್ಲದೆ ಇನ್ನು 2-3 ದಿನದಲ್ಲಿ ಕಳ್ಳರನ್ನು ಹಿಡಿಯದಿದ್ದರೆ ಸಂಘದಿಂದ ಉಗ್ರ ಹೋರಾಟ ಕೈಗೊಳ್ಳುವುದು ಅನಿವಾರ್ಯ ಎಂದು ಅವರು ಎಚ್ಚರಿಕೆ ನೀಡಿದ್ದಾರೆ. ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಖಂಡಿಕ, ಗಣೇಶ್ ದೊಡ್ಡೇರಿ, ಇಳಿ ಶ್ರೀಧರ್, ಜಯಕುಮಾರ್, ದಾನಶೇಖರ್ ಗೌಡ, ವೆಂಕಟೇಶ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಈಗ 20 ದಿವಸದ ಹಿಂದೆ ಸಾಗರ ಮತ್ತು ಸೊರಬಾದಲ್ಲಿ ಅಡಿಕೆ ಕಳ್ಳತನ ಆಗಿರ್ತದೆ. ಸಾಗರದ ಬಾಳಗೋಡಿನಲ್ಲಿ, ಮಿಟ್ಲಿಕೊಪ್ಪದಲ್ಲಿ, ಬೇಳೂರಿನಲ್ಲಿ, ಮಡ್ಸೂರಿನಲ್ಲಿ, ಮುಡಿಗೇಶ್ವರದಲ್ಲಿ ಹಾಗೂ ಕೆಲವು ಭಾಗಗಳಲ್ಲಿ ಕಳ್ಳತನದ ಪ್ರಯತ್ನ. ಸೊರಬ ತಾಲೂಕಿನ ಮೂಡುಗೋಡಿನಲ್ಲಿ ಜೊತೆಗೆ ನಿಸರಾಣಿಯಲ್ಲಿ ಕಳ್ಳತನದ ಪ್ರಯತ್ನ ಆಗಿರ್ತದೆ. ಈ ಬಗ್ಗೆ ನಾವು ಸಾಗರದ DYSP ಅವ್ರನ್ನ ಕಂಡು ಕೂಡಲೇ ಅಡಿಕೆ ಬೆಳೆಗಾರರಿಗೆ ರಕ್ಷಣೆ ಕೊಡಬೇಕು, ಅಡಿಕೆ ಏನು ಕಳ್ಳತನ ಆಗಿದೆ, ಈ ಕಳ್ಳತನ ಆಗಿರ್ತಕ್ಕಂಥ ಕಳ್ಳರನ್ನು ಹಿಡಿಬೇಕು, ಕಳ್ಳತನ ಆಗಿರ್ತಕ್ಕಂಥ ಮಾಲನ್ನು ಬೆಳೆಗಾರರಿಗೆ ವಾಪಸ್ ಕೊಡಿಸುವಂಥ ಪ್ರಯತ್ನ ಆಗಬೇಕು ಅಂತ ಒಂದು ವಾರದಿಂದ ಮನವಿ ಕೊಟ್ಟಿದ್ವಿ. ಜೊತೆಗೆ ಸಾಗರದ ಮತ್ತು ಹೊಸನಗರ ಭಾಗಗಳಲ್ಲಿ ಗಸ್ತನ್ನು ಹಾಕಬೇಕು ರಾತ್ರಿ ಅಂತ. ಆದರೆ ಕೂಡಲೇ ರಾತ್ರಿ ಗಸ್ತನ್ನು ಪೊಲೀಸ್ ಇಲಾಖೆ ಮಾಡಿದೆ. ಅದರಂತೆ ಸೊರಬ ವ್ಯಾಪ್ತಿಯ ಶಿಕಾರಿಪುರದ DYSP ಅವರನ್ನು ಮೀಟಾಗಿ ಅವರಿಗೂ ಸಹ ಸೊರಬದಲ್ಲಿ ಕಳ್ಳತನ ಆಗಿರ್ತಕ್ಕಂಥ ಕಳ್ಳರನ್ನು ಕೂಡಲೇ ಹಿಡಿಬೇಕು, ಕಳ್ಳತನ ಆಗಿರ್ತಕ್ಕಂಥ ಮಾಲನ್ನು ವಾಪಸ್ ಕೊಡಿಸ್ಬೇಕು ಅಂತಕ್ಕಂಥ ಒತ್ತಡವನ್ನು ಮನವಿಯನ್ನು ಕೊಟ್ಟಿದ್ವಿ. ಜೊತೆಗೆ ಅಲ್ಲೂ ಸಹ ಗಸ್ತನ್ನು ಹಾಕಬೇಕು ಅಂತ. ಸಾಗರ ಮತ್ತು ಸೊರಬ ಎರಡೂ ಕಡೆ ಗಸ್ತನ್ನು ತಕ್ಷಣ ಹಾಕಿದ್ದಾರೆ. ಹಾಗಾಗಿ ನಾನು ಅಡಿಕೆ ಬೆಳೆಗಾರ ಸಂಘದಿಂದ ಪೊಲೀಸ್ ಇಲಾಖೆಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಆದರೆ 10-12 ದಿವಸ ಆದರೂ ಇಲ್ಲಿ ತನಕ ಯಾವುದೇ ಕಳ್ಳರನ್ನು ಬಂಧಿಸಲಿಲ್ಲ. ಇದರ ಮಧ್ಯದಲ್ಲಿ 10-12 ದಿವಸದಿಂದ ಮೂಡುಗೋಡಿನಲ್ಲಿ ಏನು ಕಳ್ಳತನ ಆಗಿತ್ತು, ಅದೇ ಮನೆಯಲ್ಲಿ ನಿನ್ನೆಲ್ಲ ಮೊನ್ನೆ ದಿವಸ ರಾತ್ರಿ ಮತ್ತೆ ಕಳ್ಳತನ ಆಗಿದೆ. ಸುಮಾರು 15 ದಿವಸದಿಂದ ಸುಮಾರು 7ರಿಂದ 8 ಲಕ್ಷ ರೂಪಾಯಿ ಮೌಲ್ಯದ ಅಡಿಕೆ ಕಳ್ಳತನ ಆಗಿತ್ತು. ನಿನ್ನೆ ಹತ್ತತ್ರ ಸುಮಾರು 2ರಿಂದ 3 ಲಕ್ಷ ರೂಪಾಯಿ ಹತ್ತಿರದ ಅಡಿಕೆ ಕಳ್ಳತನ ಆಗಿರ್ತದೆ.
ಇದನ್ನು ನೋಡಿದರೆ ನಮಗೆ ಭಯದ ವಾತಾವರಣ ಅಡಿಕೆ ಬೆಳೆಗಾರರಿಗೆ ಉಂಟಾಗ್ತಾ ಇದೆ. ಹಾಗಾಗಿ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ಒತ್ತಡ ತರ್ತಾ ಇದ್ದೀನಿ. ಕೂಡಲೇ ಕಳ್ಳರನ್ನು, ಅಡಿಕೆ ಕಳ್ಳರನ್ನು ಹಿಡಿಬೇಕು. ಕಳ್ಳತನ ಆಗಿರ್ತಕ್ಕಂಥ ಮಾಲನ್ನು ಕೂಡಲೇ ಅಡಿಕೆ ಬೆಳೆಗಾರರಿಗೆ ಒದಗಿಸಿಕೊಡಬೇಕು. ಅಡಿಕೆ ಬೆಳೆಗಾರರಿಗೆ ಏನು ಅಭಯವನ್ನು ನೀಡಬೇಕು, ಪೊಲೀಸ್ ಇಲಾಖೆ ರಕ್ಷಣೆಯನ್ನು ಕೊಡಬೇಕು ಹೇಳ್ತಕ್ಕಂಥ ಒತ್ತಡವನ್ನು ಮಾಧ್ಯಮದ ಮುಖಾಂತರ ನಾನು ಮಾಡ್ತಾ ಇದ್ದೀನಿ. ಇನ್ನು 2 ದಿನಗಳ ಒಳಗಡೆ ನಮಗೆ ಅಡಿಕೆ ಕಳ್ಳರನ್ನು ಹಿಡಿದೇ ಇದ್ದರೆ ನಾವು ಮುಂದಿನ ಉಗ್ರವಾದ ಹೋರಾಟವನ್ನು ಅಡಿಕೆ ಬೆಳೆಗಾರ ಸಂಘ ನ್ಯಾಯಕ್ಕಾಗಿ, ಅಡಿಕೆ ಬೆಳೆಗಾರರ ಪರವಾಗಿ, ಅಡಿಕೆ ಬೆಳೆಗಾರರ ಹಿತಕ್ಕಾಗಿ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ ಹೇಳ್ತಕ್ಕಂಥ ಎಚ್ಚರಿಕೆಯನ್ನು ಪೊಲೀಸ್ ಇಲಾಖೆಗೆ ನಿಮ್ಮ ಮುಖಾಂತರ ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಅಡಿಕೆ ಬೆಳೆಗಾರರಲ್ಲಿ ಒಂದು ಮನವಿಯನ್ನು ಮಾಡ್ತೀನಿ, ಮನೆಯಲ್ಲಿ ಅಡಿಕೆಯನ್ನು ಇಡಬೇಡಿ, ದಯಮಾಡಿ APMCಗೆ ತೊಗೊಂಬಂದಿಡಿ. ಕಳ್ಳತನ ಆಗಲಿಕ್ಕೆ ಅವಕಾಶವನ್ನು ಕೊಡಬೇಡಿ ಹೇಳ್ತಕ್ಕಂಥ.
ನಮಸ್ಕಾರ.